ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಹಾಗಿದ್ರೆ ಅರ್ಜಿದಾರರ ವಾದ ಏನು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಸ್ಮಾರ್ಟ್ ಮೀಟರ್ ಬೆಲೆ ಇತರೆ ರಾಜ್ಯಗಳಲ್ಲಿ 900 ರೂಪಾಯಿ ಇದೆ, ಆದ್ರೆ ನಮ್ಮ ರಾಜ್ಯದಲ್ಲಿ ಅದಕ್ಕೆ ಹೆಚ್ಚು ಬೆಲೆ ನಿಗದಿ ಮಾಡಿರೋದು ಯಾಕೆ? ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಯಾಕೆ ಅಧಿಕ ಬೆಲೆಯನ್ನ ನಿಗದಿ ಮಾಡಿದ್ದಾರೆ? ಮೀಟರ್ಗಳ ವೆಚ್ಚ ಗ್ರಾಹಕರ ಮೇಲೆ ಹೇರುವ ಮೂಲಕ ತೊಂದರೆಗಳಾಗ್ತಾ ಇದೆ. ಹಳೆಯ ಸಂಪರ್ಕ ಹೊಂದಿರುವಂತಹ ಗ್ರಾಹಕರಿಗೂ ಕಡ್ಡಾಯ ಮಾಡ್ತಾ ಇರೋದು ಯಾಕೆ ಅಂತ ಹೇಳಿ ಅರ್ಜಿದಾರರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಕೆಇಆರ್ಸಿ ನಿಯಮಗಳ ಪ್ರಕಾರ ಸ್ಮಾರ್ಟ್ ಮೀಟರ್ ಕಡ್ಡಾಯವಲ್ಲ, ಆದರೆ ಮಾರ್ಗಸೂಚಿಯಲ್ಲಿ ಪ್ರತಿಯೊಬ್ಬರಿಗೂ ಸ್ಮಾರ್ಟ್ ಮೀಟರ್ ಕಡ್ಡಾಯ ಅಂತ ಹೇಳಲಾಗ್ತಾ ಇದೆ. ಸ್ಮಾರ್ಟ್ ಮೀಟರ್ ನಿರ್ವಹಣೆ ವೆಚ್ಚವೂ ಕೂಡ ಗ್ರಾಹಕರ ಮೇಲೆ ಹೇರಿಕೆಯನ್ನ ಮಾಡುವಂತಹ ಕೆಲಸಗಳಾಗ್ತಾ ಇದೆ. ಕೇಂದ್ರ ಸರ್ಕಾರವೇ ಸ್ಮಾರ್ಟ್ ಮೀಟರ್ಗೆ ನಿಯಮ ಜಾರಿಯನ್ನ ಮಾಡಿತ್ತು. ಅದರಂತೆ ಎಲ್ಲ ರಾಜ್ಯಗಳಲ್ಲಿ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡಲಾಗ್ತಾ ಇದೆ. ರಾಜ್ಯ ಸರ್ಕಾರ ಇತ್ತೀಚೆಗಷ್ಟೇ ಟೆಂಡರ್ ಅನ್ನ ಕೂಡ ಕರೆದಿದೆ. ಆತುರದಲ್ಲಿ ಅನುಷ್ಠಾನಕ್ಕೆ ಸರ್ಕಾರ ಮುಂದಾಗ್ತಾ ಇದೆ ಅಂತ ಹೇಳಿ ಅರ್ಜಿದಾರರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಸೊ ಹಾಗಾಗಿ ಈಗ ಹೊಸ ವಿದ್ಯುತ್ ಸಂಪರ್ಕಗಳಿಗೆ ಮಾತ್ರ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡೋದು ಕಡ್ಡಾಯ ಆಗಿದೆ. ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ನಮ್ಮಲ್ಲಿ ಜಾಸ್ತಿ ನಿಗದಿ ಮಾಡಿದೆ ಯಾಕೆ ಅಂತ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ ಅರ್ಜಿದಾರರು. ಈಗಾಗಲೇ ಡೀಟೇಲ್ಸ್ ಕೊಡ್ತಾರೆ ಚರಣ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸೇನು ಚರಣ್, ಸ್ಮಾರ್ಟ್ ಮೀಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಹೈಕೋರ್ಟ್ ನೋಟಿಸ್ ಅನ್ನ ಜಾರಿ ಮಾಡಿದೆ. ನೋಟಿಸ್ ನಲ್ಲಿ ಏನೆಲ್ಲ ಇದೆ ಅಂತ ಹೇಳಿ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ರಮ್ಯಾ, ಪ್ರಮುಖವಾಗಿ ಸ್ಮಾರ್ಟ್ ಮೀಟರ್ ವಿಚಾರ ಏನು ಅನೇಕ ಬಾರಿ ಸದ್ದಾಗಿತ್ತು. ಯಾಕಂತ ಹೇಳಿದ್ರೆ ಕಡ್ಡಾಯವಾಗಿ ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಕೆ ಮಾಡಬೇಕು ಅಂತ ಹೇಳಿ ಸರ್ಕಾರ ಮತ್ತೆ ಅದೇ ರೀತಿಯಾಗಿ ಇಂಧನ ಇಲಾಖೆ ಸೂಚನೆಯನ್ನ ಕೂಡ ರವಾನಿಸಿತ್ತು. ಈ ಸಂದರ್ಭದಲ್ಲಿ ಒಂದಿಷ್ಟು ಪರ ವಿರೋಧದ ಚರ್ಚೆಗಳು ನಡೆದಿತ್ತು. ಯಾಕಂತ ಹೇಳಿದ್ರೆ ಈ ತುರ್ತು ಸಂದರ್ಭದಲ್ಲಿ ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಸೋದು ಅಸಾಧ್ಯ ಅನ್ನುವಂತಹ ಮಾತನ್ನ ಒಂದಿಷ್ಟು ಗ್ರಾಹಕರು ಕೂಡ ಹೇಳಿದ್ರು. ಅದೇ ರೀತಿಯಾಗಿ ಏನು ಹೊಸ ಕಟ್ಟಡಗಳಿಗೆ ಕಡ್ಡಾಯವಾಗಿ ಸ್ಮಾರ್ಟ್ ಮೀಟರ್ಗಳನ್ನೇ ಕೊಡಬೇಕು, ಇಲ್ಲದಿದ್ರೆ ಮೀಟರ್ಗಳು ಕೊಡೋದಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ವಿಚಾರವನ್ನ ಕೂಡ ಗ್ರಾಹಕರು ಪ್ರಶ್ನೆ ಮಾಡಿದ್ರು. ಎಲ್ಲ ಪ್ರಶ್ನೆ ವಿಚಾರಣೆಯನ್ನ ಈಗ ಸದ್ಯ ಹೈಕೋರ್ಟ್ಗೆ ಗ್ರಾಹಕರು ಹೋಗಿರುವಂತದ್ದು, ಹೈಕೋರ್ಟ್ ನಲ್ಲಿ ನೋಟಿಸ್ ಕೂಡ ಇಶ್ಯೂ ಆಗಿರುವಂತದ್ದು. ಪ್ರಮುಖವಾಗಿ ಗ್ರಾಹಕರ ಒಂದು ಅರ್ಜಿ ಏನಿದೆ, ಈ ಒಂದು ಅರ್ಜಿಯ ಮೇರೆಗೆ ಸ್ಮಾರ್ಟ್ ಮೀಟರ್ ವಿಚಾರ ಹೈಕೋರ್ಟ್ ನಲ್ಲಿರೋದ್ರಿಂದಾಗಿ ಇದಕ್ಕೆ ಸರ್ಕಾರಕ್ಕೆ ಮತ್ತೆ ಬೆಸ್ಕಾಂಗೆ ಕೂಡ ಒಂದಿಷ್ಟು ನೋಟಿಸ್ ಅನ್ನು ಕೂಡ ರವಾನೆ ಮಾಡಿರುವಂತದ್ದು. ಪ್ರಮುಖವಾಗಿ ಯಾಕೆ ತುರ್ತಾಗಿ ಸ್ಮಾರ್ಟ್ ಮೀಟರ್ ಗಳನ್ನ ಅಳವಡಿಕೆ ಮಾಡ್ತಾ ಇದ್ದೀರಾ, ಮತ್ತೆ ಯಾವ ಕಾರಣಕ್ಕೆ ಸ್ಮಾರ್ಟ್ ಮೀಟರ್ಗಳ ಅಳವಡಿಕೆ ಆಗ್ತಾ ಇದೆ ಅನ್ನುವಂತ ಒಂದು ವಿಚಾರ ಏನಿದೆ ಅದನ್ನ ಹೈಕೋರ್ಟ್ ಪ್ರಶ್ನೆ ಮಾಡಿರುವಂತದ್ದು ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ಚರಣ್.
ಬೆಂಗಳೂರು ಜನರೇ ಎಂದೇ ಅಲರ್ಟ್ ಆಗಿ, 2 ದಿನ ಕಾವೇರಿ ನೀರು ಸಿಗಲ್ಲ, ಎಚ್ಚರ ಎಚ್ಚರ. ನಾಳೆ ಮತ್ತೆ ನಾಡಿದ್ದು ಕಾವೇರಿ ನೀರು ಸರಬರಾಜು ಏನಿದೆ ಅದು ಬಂದ್ ಆಗ್ತಾ ಇದೆ. ನಾಳೆ ಬೆಳಿಗ್ಗೆ 6 ಗಂಟೆಯಿಂದ ಶುಕ್ರವಾರದ ಬೆಳಗ್ಗೆ 6 ಗಂಟೆಯವರೆಗೆ ಕಾವೇರಿ ನೀರನ್ನ ಸ್ಥಗಿತ ಮಾಡಲಾಗುತ್ತೆ. ಅಗತ್ಯವಿರುವಂತಹ ನೀರನ್ನ ಸಂಗ್ರಹಿಸಿ ಇಟ್ಕೊಳ್ಳುವಂತೆ ಜನರಿಗೆ ಸೂಚನೆಯನ್ನ ಕೂಡ ಕೊಡ್ಲಾಗ್ತಾ ಇದೆ. ಕಾವೇರಿ 5ನೇ ಹಂತದ ಕೊಳವೆ ಮಾರ್ಗ ಜೋಡಣೆ ಕಾರ್ಯ ಹಿನ್ನೆಲೆಯಲ್ಲಿ ತುರ್ತು ನಿರ್ವಹಣೆ ಕಾಮಗಾರಿ ಹಿನ್ನೆಲೆಯಲ್ಲಿ ಕಾವೇರಿ ನೀರನ್ನ ಬಂದ್ ಮಾಡಲಾಗ್ತಾ ಇದೆ. ಕಾವೇರಿ 5ನೇ ಹಂತದ ಕೊಳವೆ ಮಾರ್ಗವನ್ನ ಜೋಡಿಸುವ ತುರ್ತು ನಿರ್ವಹಣಾ ಕಾಮಗಾರಿಗಳು ಏನೋ ನಡಿಲಿಕ್ಕಿದೆಯಲ್ಲ, ಸೊ ಹಾಗಾಗಿ ನಾಳೆ ನಾಡಿದ್ದು ನೀರ್ ಸಿಗುವುದಿಲ್ಲ. ಈ ಕಾಮಗಾರಿಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸೋದ್ರೊಂದಿಗೆ ಮುಂದಿನ ದಿನಗಳಲ್ಲಿ ನಗರಕ್ಕೆ ಉತ್ತಮ ಪ್ರಮಾಣದಲ್ಲಿ ಮತ್ತೆ ಸ್ಥಿರವಾಗಿ ನೀರು ಸರಬರಾಜು ಮಾಡುವಂತಹ ಉದ್ದೇಶದಿಂದಾಗಿ ಈ ಒಂದು ಕಾರ್ಯವನ್ನ ಮಾಡಲಾಗ್ತಾ ಇದೆ. ಸೊ ಹಾಗಾಗಿ ಜನರು ಸಹಕಾರವನ್ನ ನೀಡಬೇಕು. ಇವತ್ತೇ ಎಷ್ಟು ನೀರು ಬೇಕೋ ಅದನ್ನ ಶೇಖರಣೆ ಮಾಡಿ ಇಟ್ಕೊಳ್ಳಿ ಅಂತ ಕೂಡ ಹೇಳಲಾಗ್ತಾ ಇದೆ. ಹೀಗಾಗಿ ನಾಳೆ ಸಂಪೂರ್ಣ ದಿನ ನಗರದ ಬಹುತೇಕ ಪ್ರದೇಶಗಳಿಗೆ ನೀರು ಪೂರೈಕೆ ಸ್ಥಗಿತ ಆಗ್ಲಿಕ್ಕಿದೆ. ಸಾರ್ವಜನಿಕರು ಅಗತ್ಯ ಇರುವಂತಹ ನೀರನ್ನ ಮುಂಗಡವಾಗಿ ಸಂಗ್ರಹಿಸಿ ಇಟ್ಟುಕೊಳ್ಳುವಂತೆ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ ಜಲಮಂಡಳಿಯಿಂದ. ನೋಡಿ, ಬೆಂಗಳೂರು ನಗರದ ವ್ಯಾಪಕ ಜನಸಂಖ್ಯೆ ಒಂದ್ ಕಡೆ ಹೆಚ್ಚಳ ಆಗ್ತಾ ಇದೆ. ಸೊ ಹಾಗಾಗಿ ಇದನ್ನ ಗಮನದಲ್ಲಿ ಇಟ್ಕೊಂಡು ಹಲವು ಹಂತಗಳಲ್ಲಿ ನೀರಿನ ಮೂಲ ಸೌಕರ್ಯಗಳನ್ನ ಅಭಿವೃದ್ಧಿಪಡಿಸುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಕೊಳವೆ ಮಾರ್ಗ ಜೋಡಣಾ ಕಾರ್ಯವನ್ನ ಕೂಡ ಮಾಡಲಾಗ್ತಾ ಇದೆ. ಹಂತ ಹಂತವಾಗಿ ಮಾಡುವಂತಹ ಕೆಲಸಗಳಾಗ್ತಾ ಇದೆ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಚಂದನ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಚಂದನ, ಈಗ ನಾಳೆ ಕಾವೇರಿ ನೀರು ಸರಬರಾಜು ಬಂದ್ ಆಗತ್ತೆ. ಸೊ ಹಾಗಾಗಿ ಎಲ್ಲೆಲ್ಲಿ ನೀರು ಬಂದಾಗತ್ತೆ ಅನ್ನುವಂತಹ ಪ್ರಶ್ನೆ, ಮತ್ತೆ ಎಲ್ಲಾ ಕಡೆನೂ ಕೂಡ ಈ ಒಂದು ಕಾಮಗಾರಿ ಪ್ರಗತಿಗತಿಯಲ್ಲಿ ಸಾಗ್ತಾ ಇದೆಯಾ, ಯಾವ್ಯಾವ ಭಾಗದಲ್ಲಿ ಬಂದ್ ಆಗಬಹುದು ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಇದೆಯಾ ಅಂತ ಹೇಳಿ.
ರಮ್ಯಾ, ನಾಳೆ ಬೆಂಗಳೂರಿನಲ್ಲಿ ಕಾವೇರಿ ನೀರಿನ ಸರಬರಾಜು ಸ್ಥಗಿತ ಆಗುವಂತಹ ಎಲ್ಲ ಈಗಾಗಲೇ ನೋಟಿಸ್ ಕೂಡ ಬಂದಿರುವಂತದ್ದು. ಅಂದ್ರೆ ನಾಳೆ ಬೆಳಗ್ಗೆ 6 ಗಂಟೆಯಿಂದ ಶುಕ್ರವಾರ ಬೆಳಗ್ಗೆ 6 ಗಂಟೆಯವರೆಗೆ ಕಾವೇರಿ ನೀರು ಪೂರೈಕೆ ಇರೋದಿಲ್ಲ ಅಂತ ಈಗಾಗಲೇ ತಿಳಿದು ಬಂದಿರುವಂತಹ ವಿಷಯ. ಅಗತ್ಯವಿರುವ ನೀರನ್ನ ಈಗಾಗಲೇ ಸಂಗ್ರಹಿಸಿ ಇಡಬೇಕು ಅನ್ನೋದನ್ನ ಕೂಡ ಈಗಾಗಲೇ ಜನರಿಗೆ ಸೂಚನೆ ಕೂಡ ನೀಡಿದ್ದಾರೆ BWSSB ಅವರು. ಹಾಗೆ ಏನು ಈ 19ನೇ ತಾರೀಕು ಹಾಗೆ 20ನೇ ತಾರೀಕು ಕಾವೇರಿ ನೀರು ಪೂರೈಕೆ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಅವರವರ ಮನೆಯಲ್ಲಿ ಎಷ್ಟು ಮಟ್ಟಿಗೆ ಬೇಕಾಗಿರುವಂತಹ ಅಗತ್ಯ ಇರುವಂತಹ ನೀರನ್ನ ಸಂಗ್ರಹ ಮಾಡ್ಬೇಕಂತ ಹೇಳಿ ಈಗಾಗಲೇ ಜನರಿಗೆ ಸೂಚನೆ ನೀಡಿದ್ದಾರೆ. ಕಾವೇರಿ 5ನೇ ಹಂತದ ಕೊಳವೆ ಮಾರ್ಗ ಜೋಡಣೆ ಕಾರ್ಯ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ನಿರ್ಧಾರನ BWSSB ತೆಗೆದುಕೊಂಡಿರುವಂತದ್ದು. ತುರ್ತು ನಿರ್ವಹಣೆ ಕಾಮಗಾರಿ ಹಿನ್ನೆಲೆ ಈಗಾಗಲೇ ನಡೀತಾ ಇರುವಂತಹ ಬೆನ್ನಲ್ಲೇನೆ 24 ಗಂಟೆಗಳ ಕಾಲ ಕಾವೇರಿ ನೀರು ಸರಬರಾಜು ಸ್ಥಗಿತಗೊಂಡಿದೆ ಅಂತ ಹೇಳಲಾಗ್ತದೆ ರಮ್ಯಾ.
Okay, right, thank you ತಮ್ಮೆಲ್ಲ ಮಾಹಿತಿ.
ಚಿನ್ನ ವಂಚನೆ ಕೇಸ್ನಲ್ಲಿ ಐಶ್ವರ್ಯ ಗೌಡಗೆ ಡಬಲ್ ಶಾಕ್ ಎದುರಾಗ್ತಾ ಇದೆ. ಬೇಲ್ ಮೇಲೆ ಹೊರ ಬಂದರೂ ಕೂಡ ಬಂಗಾರದ ಸಂಕಷ್ಟ ಮಾತ್ರ ತಪ್ತಾ ಇಲ್ಲ. ಪ್ರಕರಣ ತನಿಖೆಯನ್ನ ಸಿಐಡಿಗೆ ವಹಿಸಿದಂತಹ ರಾಜ್ಯ ಸರ್ಕಾರ ಇಡಿಯಿಂದಲೂ ಗೋಲ್ಡ್ ವಂಚನೆ ಕೇಸ್ ತನಿಖೆ ಚುರುಕಾಗ್ತಾ ಇದೆ. ಆರ್ಆರ್ ನಗರ, ಚಂದ್ರ ಲೇಔಟ್ ಮತ್ತೆ ಮಂಡ್ಯ ಸೇರಿ ಹಲವು ಕಡೆ ಕೇಸ್ ಏನ್ ದಾಖಲಾಗಿತ್ತಲ್ಲ, ನೆನೆಯಷ್ಟೇ ಜಾಮೀನನ್ನ ಕೂಡ ಪಡೆದುಕೊಂಡಿದ್ದಾರೆ ಐಶ್ವರ್ಯ ಗೌಡ. ಈಗ ಸಿಐಡಿ ಮತ್ತು ಇಡಿ ತನಿಖೆಯಿಂದ ಐಶ್ವರ್ಯಾಗೆ ತಲೆನೋವು ಶುರುವಾಗಿದೆ. ಮತ್ತೆ ತನಿಖೆಯ ಚುರುಕನ್ನ ಪಡೆದುಕೊಳ್ತಾ ಇದೆ. ಇದೀಗ ಡಿಕೆ ಸುರೇಶ್ ತಂಗಿ ಅಂತ ಹೇಳಿಕೊಂಡು ವಂಚನೆ ಮಾಡಿದಂತಹ ಐಶ್ವರ್ಯ ಗೌಡ ಕೇಸ್ ಏನಿದೆ ಅದು ಸಿಐಡಿಗೆ ಶಿಫ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಮಾಜಿ ಸಂಸದ ಡಿಕೆ ಸುರೇಶ್ ಸಹೋದರಿ ಅಂತ ಹೇಳ್ಕೊಂಡಿದ್ದಂತಹ ಐಶ್ವರ್ಯ ಗೌಡ ಕೋಟಿ ಕೋಟಿ ವಂಚನೆ ಮಾಡಿದ್ರು. ಐಶ್ವರ್ಯ ಗೌಡ ಪ್ರಕರಣವನ್ನ ಏನು ಸಿಐಡಿಗೆ ವರ್ಗಾವಣೆ ಕೂಡ ಮಾಡಲಾಗಿದೆ. ನಿನ್ನೆಯಷ್ಟೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಕೆ ಸುರೇಶ್ ಅವರಿಗೂ ಕೂಡ ಇಡಿ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿದ್ರು. ಇದೀಗ ಪ್ರಕರಣವನ್ನ ಸಿಐಡಿಗೆ ವಹಿಸಲಾಗಿದೆ. ಮತ್ತೆ ಇದೀಗ ತನಿಖೆಯ ಎದುರಿಸಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ ಐಶ್ವರ್ಯ ಗೌಡಗೆ. ನೆನ್ನೆಯಷ್ಟೇ ಪಾಪ ಜಾಮೀನನ್ನ ಪಡೆದುಕೊಂಡಿದ್ರು, ಆರಾಮಾಗಿ ಇರೋದಕ್ಕೆ ಬಿಡ್ತಾರ ಅಧಿಕಾರಿಗಳು? ಕೋಟಿ ಕೋಟಿ ವಂಚನೆ ಆಗಿದೆ, ವಂಚನೆಗೆ ಒಳಗಾದವರು ಬಿಡ್ತಾರ? ಬಿಡೋದಿಲ್ಲ. ಸೊ ಹಾಗಾಗಿ ತನಿಖೆಯನ್ನ ಮಾಡ್ಬೇಕಾಗತ್ತಲ್ಲ, ತನಿಖೆಗೆ ಒಳಪಡಿಸ್ಬೇಕಾಗತ್ತೆ. ಸೊ ಹಾಗಾಗಿ ಮತ್ತೆ ಈಗ ಸಿಐಡಿ ಮತ್ತೆ ಇಡಿ ತನಿಖೆಯಿಂದ ಐಶ್ವರ್ಯ ಗೌಡಗೆ ತಲೆನೋವು ಶುರುವಾಗಿದೆ. ಐಶ್ವರ್ಯ ಗೌಡ ವಿರುದ್ಧ ಬೆಂಗಳೂರಿನ ಕೆಲ ಪೊಲೀಸ್ ಠಾಣೆಯಲ್ಲೂ ಕೂಡ ವಂಚನೆ ಕೇಸ್ ದಾಖಲಾಗಿತ್ತು. ಎಲ್ಲೆಲ್ಲಿ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಈ ರಾಜರಾಜೇಶ್ವರಿ ನಗರ, ಚಂದ್ರ ಲೇಔಟು ಮತ್ತೆ ಮಂಡ್ಯ ಸೇರಿ ಕೆಲ ಕಡೆ ಕೇಸ್ ಕೂಡ ದಾಖಲಾಗಿದೆ. ಇದೀಗ ಎಲ್ಲಾ ಕೇಸ್ ಫೈಲ್ಗಳನ್ನ ಕೂಡ ಪೊಲೀಸರು ಸಿಐಡಿಗೆ ವರ್ಗಾವಣೆ ಮಾಡಬೇಕಾಗಿದೆ. ಸಿಐಡಿಯ ಆರ್ಥಿಕ ಅಪರಾಧ ವಿಭಾಗ ಪ್ರಕರಣವನ್ನ ತನಿಖೆಯನ್ನ ಮಾಡುತ್ತೆ. ಸೊ ಹಾಗಾಗಿ ಈ ತನಿಖೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಈಗಾಗಲೇ ಬ್ಯಾಟರಾಯನಪುರ ಉಪವಿಭಾಗ ಎಸಿಪಿ ಭರತ್ ರೆಡ್ಡಿ ಕೇಸ್ನ ತನಿಖೆ ಏನ್ ನಡೆಸ್ತಾ ಇದ್ರು, ಆ ಒಂದು ಪ್ರಕರಣದ ಮುಂದಿನ ತನಿಖೆಗೆ ಸಿಐಡಿಗೆ ವರ್ಗಾವಣೆ ಮಾಡಲಾಗಿದೆ. ನಿನ್ನೆ ಅಷ್ಟೇ ಐಶ್ವರ್ಯ ಗೌಡ ಸೆಷನ್ಸ್ ಕೋರ್ಟ್ನಿಂದ ಜಾಮೀನನ್ನ ಪಡೆದುಕೊಂಡಿದ್ರು. ನೋಡಿ, ಐಶ್ವರ್ಯ ಗೌಡ ಅವರು ಸುಮಾರು 9 ಕೋಟಿ ರೂಪಾಯಿ ಮೌಲ್ಯದ ಚಿನ್ನವನ್ನ ಖರೀದಿಸಿ ವಂಚನೆ ಮಾಡಿದಂತಹ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ senior crime reporter Ajay Gowda phone ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಅಜಯ್ ಗೌಡ, ನಿನ್ನೆಯಷ್ಟೇ ಜಾಮೀನ್ ತೆಗೆದುಕೊಂಡು ಹೊರಗಡೆ ಬಂದಿದ್ದಾರೆ ಐಶ್ವರ್ಯ ಗೌಡ. ಇದೀಗ ಸಿಐಡಿ ಮತ್ತೆ ಇಡಿ ತನಿಖೆಗೆ ಒಳಪಡಬೇಕಾಗುತ್ತೆ ಐಶ್ವರ್ಯ. ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದಾರಾ? ಎಲ್ಲಾ ಕೇಸ್ ಫೈಲ್ಗಳನ್ನ ತೆಗೆದುಕೊಂಡಿದ್ದಾರೆ? ಯಾವಾಗಿಂದ ತನಿಖೆ ಆರಂಭ ಆಗುತ್ತೆ ಅಂತ?
ರಮ್ಯಾ, ಐಶ್ವರ್ಯ ಗೌಡ ಅಂದ್ರೆ ಆಲ್ಮೋಸ್ಟ್ ಒಂದು 70ರಿಂದ 80 ಕೋಟಿ ವಂಚನೆಯನ್ನ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣೆ ಆಗಿರ್ಬೋದು, ಚಂದ್ರ ಲೇಔಟ್ ಪೊಲೀಸ್ ಸ್ಟೇಷನ್ ಸೇರಿದಂತೆ ಮಂಡ್ಯ ಸೇರಿದಂತೆ ಹಲವು ಕಡೆ ಈಕೆ ವಿರುದ್ಧವಾಗಿ ಅಂದ್ರೆ ಗೋಲ್ಡ್ ರಾಣಿ ಐಶ್ವರ್ಯ ಗೌಡ ವಿರುದ್ಧವಾಗಿ ಸಾಕಷ್ಟು ಒಂದು ಎಫ್ಐಆರ್ ದಾಖಲಾಯಿತು. ಎಫ್ಐಆರ್ ದಾಖಲಿಸಿದಂತ ನಂತರವಾಗಿ ಕೆಲವೊಂದಷ್ಟು ತನಿಖೆಯನ್ನ ಮಾಡಬೇಕು ಅಂತ ಹೇಳಿ ಪೊಲೀಸರು ಕೂಡ ಆಕೆಯನ್ನು ವಶಕ್ಕೆ ಪಡೆಯುವಂತ ಕೆಲಸವನ್ನ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಆಕೆ ಬೇಲನ್ನ ತೆಗೆದುಕೊಂಡು ರಿಲೀಫ್ ಆಗಿದ್ದು, ನಂತರ ಈ ಒಂದು ಪ್ರಕರಣ ಇಡಿ ಅಧಿಕಾರಿಗಳು ಸ್ವಯಂ ಪ್ರೇರಿತವಾಗಿ ಒಂದು ಎಫ್ಐಆರ್ ಅನ್ನ ದಾಖಲಿಸಿಕೊಂಡು ನಂತರ ಅವರು ಕೂಡ ಆಕೆಯನ್ನ ವಶಕ್ಕೆ ಪಡೆಯುತ್ತಾರೆ, ನಂತರ ತನಿಖೆಯನ್ನ ಮಾಡ್ತಾರೆ, ಸಾಕಷ್ಟು ವಿಚಾರಗಳು ಕೂಡ ಬೆಳಕಿಗೆ ಬರುತ್ತೆ. ಆದ್ರೆ ಈ ಒಂದು ನಿನ್ನೆಯೂ ಕೂಡ ಆಕೆ ಇಡಿ ಒಂದು ಜೆಸಿಲಿ ಇದ್ಲು, ಪರಪ್ಪನ ಅಗ್ರಹಾರದಲ್ಲಿ ಕೂಡ ಇದ್ಲು. ನಂತರ ಆಕೆಯನ್ನ ಈಗ ಸದ್ಯ ಸಿಐಡಿ ತನಿಖೆಯ ನಂತರವಾಗಿ ಜೈಲಲ್ಲಿ ಇದ್ದಂತ ಸಂದರ್ಭದಲ್ಲಿ ಆಕೆಗೆ ನಿನ್ನೆ ಜಾಮೀನು ಕೂಡ ಮಂಜೂರಾಗಿತ್ತು. ಇದೇ ವೇಳೆ ಈಗ ರಾಜ್ಯ ಸರ್ಕಾರ ಮತ್ತೊಂದು ಶಾಕ್ ಅನ್ನ ಐಶ್ವರ್ಯ ಗೌಡಗೆ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಈ ಪ್ರಕರಣದ ತನಿಖೆಯನ್ನ ಸಿಐಡಿಗೆ ವರ್ಗಾವಣೆಯನ್ನ ಮಾಡಿದಂತ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಹೀಗಾಗಿ ಈ ಸಿಐಡಿ ಆರ್ಥಿಕ ವಿಭಾಗದ ಅಪರಾಧದ ವಿಭಾಗಕ್ಕೆ ವರ್ಗಾವಣೆಯನ್ನ ಮಾಡಲಾಗಿದೆ. ಮತ್ತೊಂದು ಕಡೆ ಇಡಿಯಿಂದ ಕೂಡ ವಂಚನೆ ಕೇಸ್ ಕಡೆ ತನಿಖೆ ಕೂಡ ನಡೀತಾ ಇದೆ. ಈಗ ಅಧಿಕೃತವಾಗಿ ಇವತ್ತು ಆದೇಶ ಹೊರಡಿಸಿರುವಂತದ್ದು ಸಿಐಡಿಗೆ ತನಿಖೆಯನ್ನ ಮಾಡಿ ಅಂತೇಳಿ. ಹೀಗಾಗಿ ಈ ಹಿಂದೆ ದಾಖಲಾಗಿದ್ದಂತ ಎಲ್ಲಾ ಪ್ರಕರಣವನ್ನ ನಾವು ಕೇಸ್ ಫೈಲ್ ಅನ್ನ ಇವತ್ತು ಸಿಐಡಿ ಅಧಿಕಾರಿಗಳಿಗೆ ವರ್ಗಾವಣೆ ಆಗುತ್ತೆ. ನಾಳೆಯಿಂದ ಅಧಿಕೃತವಾಗಿ ಸಿಐಡಿ ಅಧಿಕಾರಿಗಳು ಆಕೆಯನ್ನು ವಶಕ್ಕೆ ಪಡೆಯುವಂತ ಚಾನ್ಸಸ್ ಕೂಡ ಇದೆ. ಅಥವಾ ವಿಚಾರಣೆಗೆ ನೋಟಿಸ್ ಅನ್ನ ಕೊಟ್ಟು ಆಕೆಯನ್ನ ಕರೆಸಿ ವಿಚಾರಣೆ ಮಾಡೋದಕ್ಕೆ ಕೂಡ ಸಿಐಡಿ ಅಧಿಕಾರಿಗಳು ತಯಾರಿನ ಮಾಡ್ಕೊಂಡಿದ್ದಾರೆ.
Okay Ajay,
ಹೀಗಾಗಿ ತನಿಖೆಯನ್ನ ಮಾಡೋದಕ್ಕೆ ಸಿಐಡಿ ಅಧಿಕಾರಿಗಳು ಎಲ್ಲಾ ರೀತಿಯಾದಂತ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ರಮ್ಯಾ.
Right, thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್. ನಟ ದರ್ಶನ್ ಗೆಳತಿ ಪವಿತ್ರ ಗೌಡ ಅಪವಿತ್ರಳ ವೈರಲ್ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ ಪವಿತ್ರ ಗೌಡ. ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರ ಬಗ್ಗೆ ಗುಣಗಾನವನ್ನ ಮಾಡಲಾಗಿದೆ. ವಿಮರ್ಶಕರು ಆಗಿರುವಂತಹ ಆಶಾ ದೇವಿ ಅವರ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ ದರ್ಶನ್ ಗೆಳತಿ. ಪವಿತ್ರ ಗುಣವನ್ನ ಗುಣಗಾನ ಮಾಡಿದ್ದಾರೆ ಆಶಾದೇವಿ. ನನ್ನ ಆರೋಪಿಸುವ ಜನರಿಗೆ ನನ್ನ ಜೀವನದ ಸತ್ಯ ಗೊತ್ತಿಲ್ಲ, ನಿಮ್ಮ ಮಾತುಗಳು ನನಗೆ ಭರವಸೆಯನ್ನ ಚಿಗುರಿಸಿದೆ ಅಂತ ಹೇಳಿ ಪವಿತ್ರ ಗೌಡ ಇದೀಗ ಆ ಒಂದು ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ಸಾಕಷ್ಟು ವಿಡಿಯೋವನ್ನ ಶೇರ್ ಮಾಡಿಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ನನ್ನ ಜೀವನದ ಸತ್ಯಕತೆ ಗೊತ್ತಿಲ್ಲ, ಕೇಸ್, ಜೈಲು, ಕೋರ್ಟ್, ಜಾಮೀನು ನಂತರ ಮೊದಲ ಬಾರಿ ಪವಿತ್ರ ಮಾರ್ಮಿಕವಾಗಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೇಸ್ ನಂತರ ಪವಿತ್ರ ಗೌಡ ಹಾಗೂ ದರ್ಶನ್ ಕುರಿತು ಸಿಕ್ಕಾಪಟ್ಟೆ ಚರ್ಚೆಗಳು ಕೂಡ ಆಗಿತ್ತು. ಪವಿತ್ರ ಗೌಡ ಬಗ್ಗೆಯೂ ಸಾಕಷ್ಟು ಮಾತುಗಳು ಕೂಡ ಕೇಳಿ ಬಂದಿತ್ತು. ಕೇಸು, ಜೈಲು, ವಿಚಾರಣೆ, ಕೋರ್ಟು, ಜಾಮೀನು ಅಂತ ತಿಂಗಳುಗಳೇ ಕಳೆದು ಹೋಗಿದ್ದಾವೆ. ಪವಿತ್ರ ಗೌಡ ಅವರಿಗೆ ಜಾಮೀನು ಕೂಡ ಸಿಕ್ಕಿದೆ. ಜಾಮೀನು ಪಡೆದು ಹೊರಗೆ ಬಂದ ನಂತರ ಎಲ್ಲೂ ಕೂಡ ಉತ್ತರವನ್ನ ಕೊಡದೆ ಸೈಲೆಂಟ್ ಆಗಿದ್ರು.
ಜಾಮೀನು ಪಡೆದು ಹೊರಗೆ ಬಂದ ಪವಿತ್ರ ಗೌಡ ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಹೇಳಿ ಬ್ಯುಸಿಯಾಗಿದ್ದಾರೆ. ತನ್ನ ರೆಡ್ ಕಾರ್ಪೆಟ್ ಸ್ಟುಡಿಯೋ ಕೆಲಸಗಳ ಮೇಲೆ ಸಾಕಷ್ಟು ಗಮನವನ್ನ ಕೂಡ ಹರಿಸ್ತಾ ಇದ್ದಾರೆ ಮತ್ತೆ ಕುಟುಂಬಸ್ಥರ ಜೊತೆ ಸಮಯ ಕಳೀತಾ ಇದ್ದಾರೆ. ಈಗ ವೈರಲ್ ವಿಡಿಯೋವೊಂದನ್ನ ಹಂಚಿಕೊಂಡಿದ್ದಾರೆ ಪವಿತ್ರ ಗೌಡ. ಮಾರ್ಮಿಕವಾದಂತಹ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಅವ್ರ ಬಗ್ಗೆ ಯಾರೋ ಗುಣಗಾನವನ್ನ ಕೂಡ ಮಾಡಿದ್ದಾರೆ. ಆ ಗುಣಗಾನ ಮಾಡಿದಂತಹ ವಿಡಿಯೋವನ್ನ ಅವರು ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಇಂಡೈರೆಕ್ಟ್ ಆಗಿ ನಾನು ಏನು ಅನ್ನೋದನ್ನ ಅವರು ಪ್ರೂವ್ ಮಾಡ್ಕೊಳ್ಳೋಕೆ ಪ್ರಯತ್ನಗಳಾಗ್ತಾ ಇದೆ. ನನ್ನ ಜೀವನದ ಸತ್ಯಕತೆ ಗೊತ್ತಿಲ್ಲದಂತಹ ಬಹಳಷ್ಟು ಜನ ನನ್ನನ್ನು ವಿನಾಕಾರಣ ದೂಷಿಸಿದ್ರು. ಸಮಾಜದಲ್ಲಿ ನಿಮ್ಮ ಈ ಮಾತುಗಳು ನನ್ನಲ್ಲಿ ಒಂದು ಸಣ್ಣ ಭರವಸೆಯನ್ನ ಕೂಡ ಚಿಗುರಿಸಿದೆ ಅಂತ ಹೇಳಿ ಆ ಒಂದು ಏನು ಪೋಸ್ಟ್ ಇದೆಯಲ್ಲ, ಆಶಾದೇವಿಯವರ ವಿಡಿಯೋ ಏನಿದೆಯಲ್ಲ ಅದನ್ನ ಹಂಚಿಕೊಂಡು ನನ್ನ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳು ಅಂತ ಹೇಳಿ ಬರ್ದ್ಕೊಂಡಿದ್ದಾರೆ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ. ನನ್ನ ಜೀವನದ ಸತ್ಯಾಸತ್ಯತೆಗಳನ್ನ ಅರ್ಥಕೊಳ್ಳದೆ ಸಾಕಷ್ಟು ಜನ ಸಾಕಷ್ಟು ರೀತಿಯಾಗಿ ಅವರಿಗೆ ಬೇಕಾದಂತಹ ರೀತಿಯಾಗಿ ಮಾತುಗಳನ್ನಾಡಿದ್ದಾರೆ ಅನ್ನೋದನ್ನ ಅವರು ಇಲ್ಲಿ ಮಾರ್ಮಿಕವಾಗಿ ಆ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿ ಗೋಲ್ಡ್ ಸುರೇಶ್ ವಿರುದ್ಧ ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ರಾಯಚೂರಿನ ಮಾನ್ವಿ ಪಟ್ಟಣದ ಮೈನುದ್ದೀನ್ ಎಂಬಾತನಿಂದ ಆರೋಪ ಕೇಳಿ ಬರ್ತಾ ಇದೆ. ಆರೋಪ ಮಾಡಿದ್ದಾರೆ. 4 ಲಕ್ಷ ಹಣವನ್ನ ಹಿಂದಿರುಗಿಸೋದಕ್ಕೆ ಯಾಮಾರಿಸ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಾನ್ವಿ ಪಟ್ಟಣದಲ್ಲಿ ಕೇಬಲ್ ಚಾನೆಲ್ ಸೆಟಪ್ಗಾಗಿ ಅಗ್ರಿಮೆಂಟ್ ಅನ್ನ ಮಾಡಿಕೊಳ್ಳಲಾಗಿತ್ತು. ಕರಾರು ಪತ್ರದಲ್ಲಿ 14 ಲಕ್ಷಕ್ಕೆ ಅಗ್ರಿಮೆಂಟ್ ಅನ್ನ ಮಾಡಿಕೊಳ್ಳಲಾಗಿತ್ತು ಅನ್ನುವಂತಹ ಆರೋಪವನ್ನು ಮಾಡ್ತಾ ಇದ್ದಾರೆ. ಆಗ ಮುಂಗಡವಾಗಿ ಸುರೇಶ್ಗೆ 4 ಲಕ್ಷವನ್ನ ಕೊಟ್ಟಿದ್ದಂತಹ ಮೈನುದ್ದೀನ್ 2017ರಲ್ಲಿ ಮೈನುದ್ದೀನ್ ಮತ್ತೆ ಸುರೇಶ್ ನಡುವೆ ಆಗಿದ್ದಂತಹ ಅಗ್ರಿಮೆಂಟ್ ಇದು. ಬಳಿಕ ಅರೆ ಬರೆ ಕೆಲಸವನ್ನ ಮಾಡಿ ಗೋಲ್ಡ್ ಸುರೇಶ್ ಕೈ ಕೊಟ್ಟಿದ್ದಾರೆ ಅನ್ನುವಂತಹ ಆರೋಪವನ್ನು ಮಾಡ್ತಾ ಇದ್ದಾರೆ ಮೈನುದ್ದೀನ್. ಆಗಿನಿಂದ ಹಣ ವಾಪಸ್ ಕೊಡುವಂತೆ ಸುರೇಶ್ಗೆ ಮೈನುದ್ದೀನ್ ದುಂಬಾಲ್ ಬಿದ್ದಿದ್ದಾರೆ. ಹಂತ ಹಂತವಾಗಿ ಸ್ವಲ್ಪ ಹಣವನ್ನ ಹಿಂತಿರುಗಿಸಿದ್ರು ಗೋಲ್ಡ್ ಸುರೇಶ್ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಈಗ ಬಾಕಿ ಹಣ ಇನ್ನೂ ಕೂಡ ಕೊಟ್ಟಿಲ್ಲ ಅಂತ ಹೇಳಿ ಮೈನುದ್ದೀನ್ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಸುರೇಶ್ ಬಿಗ್ ದೋಖಾ ಮಾಡಿದ್ದಾರೆ ಅನ್ನುವಂತಹ ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ ಮೈನುದ್ದೀನ್. ರಾಯಚೂರಿನ ಮಾನ್ವಿ ಪಟ್ಟಣದ ಮೈನುದ್ದೀನ್ ಎಂಬಾತನಿಂದ ಆರೋಪ ಕೇಳಿ ಬರ್ತಾ ಇರುವಂತದ್ದು. 4 ಲಕ್ಷ ಹಣವನ್ನ ಹಿಂತಿರುಗಿಸ್ತೀನಿ ಅಂತ ಹೇಳ್ಬಿಟ್ಟು ಯಾಮಾರಿಸ್ತಾ ಇದ್ದಾರೆ ನನ್ನನ್ನ ಅಂತ ಆರೋಪ ಮಾಡ್ತಾ ಇದ್ದಾರೆ. ಮಾನ್ವಿ ಪಟ್ಟಣದಲ್ಲಿ ಕೇಬಲ್ ಚಾನೆಲ್ ಸೆಟಪ್ಗಾಗಿ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ರು ಮೈನುದ್ದೀನ್ ಮತ್ತೆ ಗೋಲ್ಡ್ ಸುರೇಶ್ ಅನ್ನೋದು ಗೊತ್ತಾಗ್ತಾ ಇದೆ. ಕರಾರು ಪತ್ರದಲ್ಲಿ 14 ಲಕ್ಷಕ್ಕೆ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ದಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಈಗ ಆಗ ಮುಂಗಡವಾಗಿ ಸುರೇಶ್ಗೆ 4 ಲಕ್ಷ ಹಣವನ್ನ ಕೂಡ ಕೊಟ್ಟಿದ್ರಂತೆ ಮೈನುದ್ದೀನ್. ಸ್ಟುಡಿಯೋ ನಿರ್ಮಾಣದ ಜೊತೆ ಇತರೆ ಉಪಕರಣಗಳಿಗಾಗಿ ಕರಾರು ಪತ್ರವನ್ನು ಕೂಡ ಬರ್ಕೊಂಡಿದ್ದಾರೆ. ಮತ್ತೆ ಅವರು ನೋಡಿ ಲಕ್ಷ ಲಕ್ಷ ವಂಚನೆ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಟ್ರಾನ್ಸಾಕ್ಷನ್ ಏನ್ ಮಾಡಿದ್ರಲ್ಲ, ಫೋನ್ ಪೇನೋ ಅಥವಾ ಗೂಗಲ್ ಪೇನೋ ಟ್ರಾನ್ಸಾಕ್ಷನ್ ಏನ್ ಮಾಡಿದ್ರಲ್ಲ, ಆ ಒಂದು ಪ್ರತಿಯನ್ನ ಕೂಡ ಅವರು ಕೊಟ್ಟಿದ್ದಾರೆ ನೋಡಿ, ಅದು ಕೂಡ ಸಾಕ್ಷಿ ಇದೆ ಅವರಿಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡಿರುವಂಥದ್ದು. 2017ರಲ್ಲಿ ಮೈನುದ್ದೀನ್ ಮತ್ತೆ ಸುರೇಶ್ ನಡುವೆ ಆಗಿದ್ದಂತಹ ಅಗ್ರಿಮೆಂಟ್ ಇದು. ಆ ಬಳಿಕ ಅರೆ ಬರೆ ಕೆಲಸವನ್ನ ಮಾಡಿ ಗೋಲ್ಡ್ ಸುರೇಶ್ ಅವರು ಕೈ ಕೊಟ್ಟಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಆಗಿನಿಂದ ನಾವು ಹಣ ವಾಪಸ್ ಕೊಡುವಂತೆ ಸುರೇಶ್ಗೆ ಕೇಳ್ತಾನೆ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹಂತ ಹಂತವಾಗಿ ಸ್ವಲ್ಪ ಹಣವನ್ನ ಹಿಂತಿರುಗಿಸಿದ್ದಾರೆ ಗೋಲ್ಡ್ ಸುರೇಶ್. ನಂತರ ಮೈನುದ್ದೀನ್ ಸಂಪರ್ಕಕ್ಕೆ ಸಿಗದೆ ಗೋಲ್ಡ್ ಸುರೇಶ್ ಆಟ ಆಡಿಸ್ತಾ ಇದ್ದಾರೆ. ಬಿಗ್ ಬಾಸ್ ಬಳಿಕ ಸುರೇಶ್ ನನ್ನ ಪತ್ತೆ ಹಚ್ಚೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಮೈನುದ್ದೀನ್. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ ಚಿಕ್ಕ ವಿರಾಮದ ನಂತರ. ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. 3 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ 1 ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ ಗ್ಯಾರಂಟಿ. ಸಂಪರ್ಕಿಸಿ 9035033466, 99000. Welcome back. KS ಈಶ್ವರಪ್ಪನವರಿಗೆ ಕಾಂಗ್ರೆಸ್ ಆಹ್ವಾನವನ್ನ ಕೊಡ್ತಾ ಕಾಂಗ್ರೆಸ್ ಸೇರೋದ್ರ ಬಗ್ಗೆ ಈಶ್ವರಪ್ಪನವರು ಏನ್ ಹೇಳ್ತಾ ಇದ್ದಾರೆ? ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಸೇರುವ ಬಗ್ಗೆ ಈಶ್ವರಪ್ಪನವರು ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಪಕ್ಷದಿಂದ ಉಚ್ಚಾಟನೆ ಆದ್ರೂ ಕೂಡ ಈಶ್ವರಪ್ಪ ಬಿಜೆಪಿಯ ಜಪ ಮಾಡ್ತಾ ಇದ್ದಾರೆ. ನನ್ನ ಕುತ್ತಿಗೆ ಕೊಯ್ದರೂ ಸರಿಯೇ, ನಾನು ಬಿಜೆಪಿಯಲ್ಲೇ ಇರ್ತೇನೆ, ಬಿಜೆಪಿ ಪಕ್ಷವನ್ನ ಬಿಟ್ಟು ನಾನು ಯಾವ ಪಕ್ಷಕ್ಕೂ ಹೋಗೋದಿಲ್ಲ. ಇಂದಲ್ಲ ನಾಳೆ ಬಿಜೆಪಿ ಪಕ್ಷ ಶುದ್ಧೀಕರಣ ಆಗತ್ತೆ, ಪಕ್ಷ ಶುದ್ಧೀಕರಣ ಆದ ನಂತರ ಬಿಜೆಪಿ ಹೋಗ್ತೇನೆ ಅಂತ ಹೇಳಿ ಶಿವಮೊಗ್ಗದಲ್ಲಿ ಈಶ್ವರಪ್ಪನವರು ರಿಯಾಕ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ಗೆ ಹೋಗ್ತೀರಾ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಅವರು ರಿಯಾಕ್ಟ್ ಮಾಡಿರುವಂಥದ್ದು ನೋಡಿ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಮಗನಿಗೆ ಟಿಕೆಟ್ ಅನ್ನ ಕೊಡ್ಲಿಲ್ಲ ಅಂತ ಹೇಳಿ ಗರಂ ಆಗಿದ್ರು ಕೆಎಸ್ ಈಶ್ವರಪ್ಪನವರು. ಶಿವಮೊಗ್ಗದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಕೂಡ ಮಾಡಿದ್ರು. ಸೊ ಈ ಮೂಲಕ BS Yediyurappa ಮತ್ತು ಅವರ ಮಕ್ಕಳಿಗೆ ಸೆಡ್ಡನ್ನ ಕೂಡ ಹೊಡೆದಿದ್ರು. ನೋಡಿ, ಈ ನಡುವೆ ಇತ್ತೀಚೆಗೆ ನಡೆದಂತಹ BS ಯಡಿಯೂರಪ್ಪನವರ ಮೊಮ್ಮಗನ ಆರತಕ್ಷತೆ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ರು ಈಶ್ವರಪ್ಪನವರು.
ರಾಜ್ಯದ ಸಚಿವ ಸಂಪುಟ ಮಂತ್ರಿಗಳು, ಅಣ್ಣ ನಿಮ್ಗೆ ಏನು, ನಿಮ್ಮ ಮಗನಿಗೆ ಏನು ಬೇಕು, ನಿಮ್ಗೇನು ಬೇಕು, ಬಂದ್ಬಿಡಿ ಕಾಂಗ್ರೆಸ್ಸಿಗೆ ಕೊಡ್ತೀವಿ ಅಂದರು. ಅವ್ರಿಗೂ ಅದನ್ನೇ ಹೇಳಿದೆ, ಹಿಂದುತ್ವ ಒಪ್ಕೊಂಡ್ ಬರ್ತೀನಪ್ಪ, ಬರ್ತೀನಿ ನಾನು. ನೋಡಿ, ಕುತ್ತಿಗೆ ಕೊಯ್ದ್ರು ಕೂಡ ಹಿಂದುತ್ವವನ್ನು ಬಿಟ್ಟು ನಾವು ಹೋಗಲ್ಲ. ನಮ್ಮ ತಾಯಿನೇ ಭಾರತೀಯ ಜನತಾ ಪಾರ್ಟಿ. ಈ ಪಕ್ಷದಲ್ಲಿ ಈಗ ತಾತ್ಕಾಲಿಕವಾಗಿ ಅಶುದ್ಧಿ ಇದೆ. ಇದು ಶುದ್ಧೀಕರಣ ಆದಮೇಲೆ BJP ಬಿಟ್ಟರೆ ಇನ್ನೆಲ್ಲ ಹೋಗೋಣ ನಾವು? ಸಾಯ ತನಕ BJPನೇ. ರಾಜ್ಯದ ಸಚಿವ ಸಂಪುಟ ಮಂತ್ರಿಗಳು, ಅಣ್ಣ ನಿಮ್ಗೆ ಏನು, ನಿಮ್ಮ ಮಗನಿಗೆ ಏನು ಬೇಕು, ನಿಮ್ಗೇನು ಬೇಕು, ಬಂದ್ಬಿಡಿ ಕಾಂಗ್ರೆಸ್ಸಿಗೆ ಕೊಡ್ತೀವಿ ಅಂದರು. ಅವ್ರಿಗೂ ಅದನ್ನೇ ಹೇಳಿದೆ, ಹಿಂದುತ್ವ ಒಪ್ಕೊಂಡ್ ಬರ್ತೀನಪ್ಪ, ಬರ್ತೀನಿ ನಾನು. ನೋಡಿ, ಕುತ್ತಿಗೆ ಕೊಯ್ದ್ರು ಕೂಡ ಹಿಂದುತ್ವವನ್ನು ಬಿಟ್ಟು ನಾವು ಹೋಗಲ್ಲ. ನಮ್ಮ ತಾಯಿನೇ ಭಾರತೀಯ ಜನತಾ ಪಾರ್ಟಿ. ಈ ಪಕ್ಷದಲ್ಲಿ ಈಗ ತಾತ್ಕಾಲಿಕವಾಗಿ ಅಶುದ್ಧಿ ಇದೆ.
ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ವಿವಾದ, ಅಮೂಲ್ ಬಗ್ಗೆಯೂ ಸಮರ್ಥಿಸಿಕೊಂಡಿದ್ದಾರೆ ಸಿಟಿ ರವಿ ಅವರು. ನಂದಿನಿಗೆ ನಿರಾಕರಿಸಿ ಅಮೂಲ್ಗೆ ಕೊಟ್ಟಿದ್ರೆ ತಪ್ಪು, ನಮ್ಮ ರಾಜ್ಯದ್ದು ನಂದಿನಿ, ನಮ್ಮ ದೇಶದ್ದು ಅಮೂಲ್ ಅಂತ ಹೇಳ್ತಾ ಇದ್ದಾರೆ. ಮೆಟ್ರೋ ನಿಲ್ದಾಣಗಳಲ್ಲಿ ಮೊದಲ ಆದ್ಯತೆ ನಂದಿನಿಗೆ ಸಿಗಬೇಕು, ಎರಡೂ ರೈತರ ಸಂಸ್ಥೆ, ಎರಡಕ್ಕೂ ಅವಕಾಶ ಇರಲಿ ಅಂತ ಹೇಳಿ ಸಿಟಿ ರವಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು ಸಿಟಿ ರವಿ ಅವರು, ಒಮ್ಮೆ ನೋಡ್ತಾ ಹೋಗೋಣ.
ನಂದಿನಿಗೆ ಅವಕಾಶ ಕೊಡದೆ ನಿರಾಕರಿಸಿದ್ರೆ ತಪ್ಪಾಗುತ್ತೆ. ಆದ್ರೆ ಸ್ಪರ್ಧೆಯಲ್ಲಿ ನಂದಿನಿಯೂ ಭಾಗವಹಿಸಿ ಅಮೂಲ್ಯೂ ಭಾಗವಹಿಸಿದ್ರೆ ಸ್ಪರ್ಧೆಯಲ್ಲಿ ಅದರಲ್ಲಿ ಕೆಲವೊಂದು ಎಂಟು ಇರ್ತದೆ. ಒಂದು national level, international level bidding ಕರೆದಾಗ ಕೆಲವೊಂದು ಎಂಟು ಇದ್ದೇ ಇರುತ್ತೆ. ನಮ್ಮ ನಂದಿನಿ ದೆಹಲಿನಲ್ಲಿ ತನ್ನ ಮಳಿಗೆಗಳನ್ನು ತೆರೆದಿದೆ, ಉತ್ತರ ಪ್ರದೇಶದಲ್ಲಿ ತನ್ನ ಮಳಿಗೆಗಳನ್ನು ತೆರೆದಿದೆ, ಮುಂಬೈನಲ್ಲಿ ತೆರೆದಿದೆ. ಅದು ತನ್ನ ಸಾಮರ್ಥ್ಯವನ್ನು ಬಳಸ್ಕೊಳ್ಳೋದು. ಸ್ಪರ್ಧೆಯಲ್ಲೂ ಕೂಡ ಭಾಗವಹಿಸಿ ಮೆಟ್ರೋ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಲ್ಲೂ ತನ್ನ ಮಳಿಗೆಗಳನ್ನು ತೆರೆಯುವಷ್ಟು ಸಾಮರ್ಥ್ಯ ನಂದಿನಿಗೆ ಬರಲಿ ಅಂತ ನಾನು ಆಶಿಸ್ತೇನೆ. ಅದಕ್ಕೆ ಶಕ್ತಿ ತುಂಬ ಕೆಲಸವನ್ನು ಸರ್ಕಾರ ಮಾಡ್ತದೆ. ನಂದಿನಿಗೆ ಅವಕಾಶ ಕೊಡದೆ ನಿರಾಕರಿಸಿದ್ರೆ ತಪ್ಪಾಗುತ್ತೆ. ಆದರೆ ಸ್ಪರ್ಧೆಯಲ್ಲಿ ನಂದಿನಿಯೂ ಭಾಗವಹಿಸಿ ಅಮೂಲ್ಯೂ ಭಾಗವಹಿಸಿದ್ರೆ ಸ್ಪರ್ಧೆಯಲ್ಲಿ ಅದರಲ್ಲಿ ಕೆಲವೊಂದು ಎಂಟು ಇರ್ತದೆ.
ಒಂದು national level, international level bidding ಕರೆದಾಗ ಗೆಲುವನ್ನು ನೀಡೋದು ಇದೇ ರೀತಿ. ನಮ್ಮ ನಂದಿನಿ ದೆಹಲಿನಲ್ಲಿ.
ಶಿವಮೊಗ್ಗ ಜಿಲ್ಲೆಯಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಮುಂದುವರೆದಿದೆ. ಲಾಂಗು ಮಚ್ಚನ್ನ ಹಿಡಿದು ರಾಜಾರೋಷವಾಗಿ ಓಡಾಟವನ್ನ ಮಾಡ್ತಾ ಇದ್ದಾರೆ. ಲಾಂಗ್ ಹಿಡಿದು ಜೆಡಿಎಸ್ ಮುಖಂಡನ ಮನೆಗೆ ಇಬ್ಬರು ನುಗ್ಗಿದ್ದಾರೆ. ಜೆಡಿಎಸ್ ಮುಖಂಡ ಪ್ರಮೋದ್ ಎಂಬುವವರ ಧಮಕಿ ಹಾಕುವಂತಹ ಕೆಲಸ ಕೂಡ ಆಗಿದೆ. ಲಾಂಗ್ ಹಿಡಿದುಕೊಂಡು ಹೋಗಿ ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ ಪುಡಿ ರೌಡಿಗಳು. ಮಾರಕಾಸ್ತ್ರವನ್ನ ಹಿಡಿದು ಮನೆಗೆ ನುಗ್ಗಿದಂತಹ ದೃಶ್ಯ ಏನಿದೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಹಿಂದೆಯೂ ಕೂಡ ಜೆಡಿಎಸ್ ಮುಖಂಡ ಪ್ರಮೋದ್ ಮೇಲೆ ದಾಳಿ ಕೂಡ ಆಗಿತ್ತು. ಘಟನೆಗೆ ಸಂಬಂಧಪಟ್ಟಂತೆ ಹೊಸಮನೆ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಕೊಟೇಶ್ ಹಾಗೂ ನವೀನ್ ಎಂಬುವವರ ವಿರುದ್ಧ ಕೇಸ್ ದಾಖಲಾಗಿದೆ. ಈ ಹಿಂದೆ ಕೂಡ ಇದೇ ರೀತಿಯಾಗಿ ಘಟನೆಯಾಗಿತ್ತು. ಪದೇ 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 ಅವರನ್ನ ಟಾರ್ಗೆಟ್ ಕೂಡ ಮಾಡಲಾಗ್ತಾ ಇದೆ. ರಾಜಾರೋಷವಾಗಿ ಓಡಾಟವನ್ನ ಮಾಡ್ತಾ ಇದ್ದಾರೆ. ಲಾಂಗು ಮಚ್ಚನ್ನ ಹಿಡಿದುಕೊಂಡು ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಹಾಕಿದಂತಹ ಗೇಟನ್ನ ಓಪನ್ ಮಾಡಿಕೊಂಡು ಯಾವ ರೀತಿಯಾಗಿ ಒಳಗಡೆ ಬರ್ತಾರೆ ಅನ್ನುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ನೋಡಿ, ಕೈಯಲ್ಲಿ ಮಾರಕಾಸ್ತ್ರಗಳನ್ನ ಹಿಡಿದುಕೊಂಡು ಮನೆ ಒಳಗಡೆ ಹೋಗ್ತಾ ಇರುವಂತಹ ದೃಶ್ಯಾವಳಿ. ಅವರ ಮನೆಯ ಮುಂಭಾಗ ಸಿಸಿಟಿವಿ ಇದೆ. ಆ ಸಿಸಿಟಿವಿಯ ಫುಟೇಜ್ ಅನ್ನ ಕೂಡ ಗಮನಿಸ್ತಾ ಇದ್ದೀರಿ. ಹೊರಗಡೆ ಬರುವಂತಹ ಸಂದರ್ಭದಲ್ಲಿ ನೋಡಿ ಯಾವ ರೀತಿಯಾಗಿ ಆತ ರಾಜಾರೋಷವಾಗಿ ಬರ್ತಾ ಇದ್ದಾನೆ ಲಾಂಗ್ ಅನ್ನ ಹಿಡಿದುಕೊಂಡು ಕೈಯಲ್ಲಿ ಅಂತ ಹೇಳಿ. ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದ್ಯಾ ಶಿವಮೊಗ್ಗದಲ್ಲಿ? ಲಾಂಗ್ ಮಚ್ಚನ್ನ ಹಿಡಿದುಕೊಂಡು ರಾಜಾರೋಷವಾಗಿ ಓಡಾಟವನ್ನ ಮಾಡ್ತಾ ಇದ್ದಾರೆ. ನೋಡಿ, ಈತನೇ ಲಾಂಗ್ ಮಚ್ಚನ್ನ ಹಿಡಿದು ಓಡಾಟವನ್ನ ಮಾಡ್ತಾ ಇರುವಂಥದ್ದು. ಜೆಡಿಎಸ್ ಮುಖಂಡನ ಮನೆಗೆ ಇಬ್ಬರು ನುಗ್ಗಿದ್ದಾರೆ. ಇಬ್ರು ನುಗ್ಗಿ ಧಮಕಿ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ ರೌಡಿಗಳು. ಈ ಇಬ್ರೇ ಏನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದಾರಲ್ಲ, ಅವರಿಬ್ರೇ ಜೆಡಿಎಸ್ ಮುಖಂಡ ಪ್ರಮೋದ್ ಅನ್ನೋರ್ಗೆ ಧಮಕಿಯನ್ನ ಹಾಕಿರುವಂಥದ್ದು. ಲಾಂಗ್ ಅನ್ನ ಹಿಡಿದುಕೊಂಡು ಹೋಗಿ ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ ಈ ಇಬ್ರು ರೌಡಿಗಳು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನವೀನ್ ಪುರದಾಳ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ನವೀನ್, ನೋಡಿ, ರಾಜಾರೋಷವಾಗಿ ಮಾರಕಾಸ್ತ್ರಗಳನ್ನ ಹಿಡಿದುಕೊಂಡು ಓಡಾಟವನ್ನ ಮಾಡ್ತಾ ಇದ್ದಾರೆ. ಜೆಡಿಎಸ್ ಮುಖಂಡ ಪ್ರಮೋದ್ ಅನ್ನೋರ್ ಮನೆಗೆ ನುಗ್ಗಿ ಅವರಿಗೆ ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾವಾಗ ಆಗಿರುವಂತಹ ಘಟನೆ ಇದು? ಪ್ರಮೋದ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಕಂಪ್ಲೇಂಟ್ ದಾಖಲಾಗಿದೆ ಕೂಡ ಹೌದು, ತನಿಖೆ ನಡೀತಾ ಇದೆಯಾ ಮತ್ತೆ ಅವರನ್ನ ವಶಕ್ಕೆ ಪಡೆದುಕೊಳ್ಳುವಂತಹ ಕೆಲಸಗಳಾಗಿದ್ಯಾ ಅಂತ?
ಹೌದು ರಮ್ಯಾ, ಪ್ರಮುಖವಾಗಿ ಶಿವಮೊಗ್ಗದ ಭದ್ರಾವತಿಯಲ್ಲಿ ಈ ರೀತಿಯಾಗಿ ಒಂದಷ್ಟು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಂತ ಘಟನೆಗಳು ಆಗ್ಲಿ ನಡೀತಾ ಇರುವಂತದ್ದು. ಮುಖ್ಯವಾಗಿ ಕಳೆದ ಕೆಲವು ದಿನಗಳಿಂದಷ್ಟೇ ಕೂಡ ಒಂದಷ್ಟು ಪುಡಿರೌಡಿಗಳ ಹಾವಳಿ ಕೂಡ ನಡೆದಿತ್ತು. ಇದೀಗ ಮತ್ತೊಂದು ಘಟನೆ ಭದ್ರಾವತಿಯಲ್ಲಿ ಆ ರೀತಿಯಂತ ಘಟನೆ ಕೂಡ ನಡೆದಿರುವಂತದ್ದು. ಮುಖ್ಯವಾಗಿ ಭದ್ರಾವತಿಯಲ್ಲಿ ಜೆಡಿಎಸ್ ಮುಖಂಡ ಪ್ರಮೋದ್ ಎಂಬುವರ ಮನೆಗೆ ಪುಡಿರೌಡಿಗಳು ಲಾಂಗು ಮಚ್ಚನ್ನ ಇಟ್ಕೊಂಡು ಬಂದು ಬೆದರಿಕೆ ಹಾಕೋ ಕೆಲಸವನ್ನ ಕೂಡ ಮಾಡಿರುವಂತದ್ದು. ನಿನ್ನೆ ರಾತ್ರಿ ಏನು 17ನೇ ತಾರೀಕು ರಾತ್ರಿ 8 ಗಂಟೆ ಸುಮಾರಿಗೆ ಮನೆಗೆ ಬಂದು ಏನು ಇಬ್ಬರು ನವೀನ್ ಮತ್ತೆ ಕೋಟೇಶ್ ಎಂಬ ಇಬ್ಬರು ಯುವಕರು ಲಾಂಗನ್ನ ಹಿಡ್ಕೊಂಡು ಬಂದು ಬೆದರಿಕೆ ಹಾಕೋ ಕೆಲಸವನ್ನ ಕೂಡ ಮಾಡಿರುವಂತದ್ದು. ಆದ್ರೆ ಜೆಡಿಎಸ್ ಮುಖಂಡ ಪ್ರಮೋದ್ ಅವರೇನಿದ್ರೆ ಅವರು ಮೈಸೂರಿಗೆ ಹೋಗಿದ್ರು. ಅವರ ಮನೆಯಲ್ಲಿ ಅವರ ಪತ್ನಿ ಮತ್ತೆ ಮಕ್ಕಳು ಮಾತ್ರ ಇದ್ರು. ಈ ಸಂದರ್ಭದಲ್ಲಿ ರಾತ್ರಿ 8 ಗಂಟೆ ಸುಮಾರಿಗೆ ಲಾಂಗನ್ನ ಹಿಡ್ಕೊಂಡು ಬಂದಿರುವಂತಹ ಇಬ್ಬರು ಯುವಕರು, ಅಂದ್ರೆ ಪುಡಿ ರೌಡಿಗಳು, ಅವರ ಮನೆಯ ಬಾಗಿಲನ್ನ ಬೆಲ್ಲನ ಕಾಲಿಂಗ್ ಬೆಲ್ಲನ ಒತ್ತಿರುವಂತದ್ದು. ಆ ಸಂದರ್ಭದಲ್ಲಿ ಅವರು ಕಿಟಕಿಯಿಂದ ನೋಡಿದ ಸಂದರ್ಭದಲ್ಲಿ ಅವರಿಗೆ ಕೊಲೆ ಬೆದರಿಕೆಯನ್ನು ಹಾಕೋ ಜೊತೆಗೆ ಅವಾಚ್ಯವಾಗಿ ನಿಲ್ಲಿಸುವ ಕೆಲಸವನ್ನು ಕೂಡ ಆ ಪುಡಿ ರೌಡಿಗಳು ಕೂಡ ಮಾಡಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಶಿವಮೊಗ್ಗದ ಹೊಸಮನೆ ಠಾಣೆಯಲ್ಲಿ ಈ ಒಂದು ಘಟನೆಗೆ ಸಂಬಂಧಪಟ್ಟಂಗೆ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಪೊಲೀಸರು ಈಗ ಅವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಕೂಡ ಒಂದು ತಂಡವನ್ನ ಕೂಡ ರಚನೆ ಮಾಡಿರುವಂತದ್ದು. ಮುಖ್ಯವಾಗಿ ಭದ್ರಾವತಿಯಲ್ಲಿ ಈ ರೀತಿಯಂತಹ ಘಟನೆಗಳು ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾ ಇರುತ್ತೆ. ಹಾಗಾಗಿ ಅಲ್ಲಿನ ಪೊಲೀಸರ ವಿರುದ್ಧ ಒಂದಷ್ಟು ಆಕ್ಷೇಪಗಳು, ಅಂದ್ರೆ ಈ ರೀತಿ ಯಾರು ಪುಡಿರೌಡಿಗಳು ಈ ರೀತಿ ಘಟನೆಗಳಲ್ಲಿ ಭಾಗಿಯಾಗ್ತಾರೆ ಅವರ ವಿರುದ್ಧ ಕಠಿಣ ಕ್ರಮಗಳನ್ನ ಕೈಗೊಳ್ಳಬೇಕನ್ನೋ ಒತ್ತಾಯವನ್ನ ಕೂಡ ಸ್ಥಳೀಯರು ಮಾಡ್ತಾ ಇರುವಂತದ್ದು ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ. ಮಲಗಿದ್ದಂತಹ ವ್ಯಕ್ತಿಯ ಮೇಲೆ ಬೀದಿ ನಾಯಿ ಡೆಡ್ಲಿ ಅಟ್ಯಾಕ್ ಮಾಡಿದೆ. ಕಾಂಪ್ಲೆಕ್ಸ್ನಲ್ಲಿ ಮಲಗಿದಂತಹ ಸೆಕ್ಯೂರಿಟಿ ಗಾರ್ಡ್ ಮೇಲೆ ದಾಳಿ ಮಾಡಿದೆ. ಶಿವಮೊಗ್ಗ ನಗರದ ಸವಳಂಗ ರಸ್ತೆಯ ಜೆಜೆ ಕಾಂಪ್ಲೆಕ್ಸ್ ನಲ್ಲಿ ಆಗಿರುವಂತಹ ಘಟನೆ ಇದು. ನಾಯಿ ದಾಳಿ ಮಾಡಿದಂತಹ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಾಯಿ ದಾಳಿಯಿಂದ ಗಾಯಗೊಂಡಿದ್ದಾರೆ ಸೆಕ್ಯೂರಿಟಿ ಗಾರ್ಡ್ ರಮೇಶ್. ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ ಸೆಕ್ಯೂರಿಟಿ ರಮೇಶ್. ಇತ್ತೀಚೆಗೆ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಶಿವಮೊಗ್ಗ ನಗರದ ಸವಳಂಗ ರಸ್ತೆಯ ಜೆಜೆ ಕಾಂಪ್ಲೆಕ್ಸ್ ನಲ್ಲಿ ಆಗಿರುವಂತಹ ಘಟನೆ ಇದು. ತಂಪಾಡಿಗೆ ತಾವು ಮಲ್ಕೊಂಡಿರ್ತಾರೆ. ಮಲಗಿದ್ದಂತಹ ಸಂದರ್ಭದಲ್ಲಿ ಬೀದಿ ನಾಯಿ ಅಟ್ಯಾಕ್ ಮಾಡಿದೆ. ಅಟ್ಯಾಕ್ ಮಾಡಿರುವಂತಹ ದೃಶ್ಯ ನೋಡಿ, ದೃಶ್ಯದನ್ನ ಕೂಡ ಗಮನಿಸ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ. ಪಾಪ ಅವ್ರ ಪಾಡಿಗೆ ಅವ್ರು ಮಲ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಬೀದಿ ನಾಯಿ ಅಟ್ಯಾಕ್ ಮಾಡಿದೆ. ಅಪ್ಪ ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಅಟ್ಯಾಕ್ ಮಾಡ್ತಾ ಇದೆ ಅಂತ ಹೇಳಿ. ಭಯಾನಕವಾಗಿದೆ. ಅವರು ಎಷ್ಟೇ ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ರು ಕೂಡ ಅದಕ್ಕೆ ಬೀದಿ ನಾಯಿ ಕೌಂಟರ್ ಅಟ್ಯಾಕ್ ಮಾಡ್ತಾ ಇದೆ.
ಅವ್ರು ಅಲ್ಲಿಂದ ತಪ್ಪಿಸ್ಕೊಂಡು ಓಡೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾರೆ. ಕೊನೆಗೆ ಆ ನಾಯಿ ಓಡ್ ಹೋಗುತ್ತೆ. ಸಾಕಷ್ಟು ಬಾರಿ ಕಚ್ಚಿದೆ ಅಂತ ಕಾಣಿಸುತ್ತೆ ಅವರಿಗೆ. ಕೈಗೂ ಕೂಡ ಕಚ್ಚಿದೆ, ಕಾಲ್ಗೂ ಕೂಡ ಕಚ್ಚಿದೆ. ನೋಡಿ, ಅವ್ರ ಪಾಡಿಗೆ ಅವ್ರು ಮಲಗಿರ್ತಾರೆ, ಯಾವ ರೀತಿಯಾಗಿ ಆ ನಾಯಿ ಬರುತ್ತೆ, ಯಾವ ರೀತಿಯಾಗಿ ದಾಳಿ ಮಾಡುತ್ತೆ ಅನ್ನೋದು ನೋಡ್ತಾ ಇದ್ದೀರಿ. ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.